ಒಳಗಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲ ಶರಣು ಬಂಧುಗಳಿಗೂ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತಾ ಮತ್ತೊಂದು ಜೋರಾಗಿ ಬೋಲೋ ಭಾರತ್ ಮಾತಾ ಕಿ. ಅದಕ್ಕೆ ದೊಡ್ಡವರು ಹೇಳ್ತಿರ್ತಾರೆ, ಚಿಕ್ಕವರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ. ಚಿಕ್ಕವರಿದ್ದಾಗ ಹಣ್ಣು ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ
ಮಣ್ಕೊಡ್ತಾರೆ.
ಓ ಮಣ್ಣು ಕೊಡಬೇಕು ಅಂತಿದ್ಯಾ? ಚಿಕ್ಕವರಿದ್ದಾಗ ಹಣ್ಣು ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಕೊಡೋರು ಯಾರಾದ್ರೂ ಇದ್ರೆ ನಿಮ್ಮಂತ ಪ್ರೋತ್ಸಾಹಕರು ಅಂತಕ್ಕಂಥ ಮಾತನ್ನ ಹೇಳ್ತಾ,
ಅಣ್ಣ ನೀನ್ ಹಿಂಗಂತಿದ್ಯಾ? ಇಲ್ಲಿ ನೀನ್ ನೋಡ್ತಿದ್ರೆ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇದೆಯೋ ಗಂಡ್ಮಕ್ಳ ಸಂಖ್ಯೆ ಜಾಸ್ತಿ ಇದೆಯೋ?
ಎಲ್ಲಿ ಏ ಗಂಡ್ಮಕ್ಳ ಸಂಖ್ಯೆನೇ ಜಾಸ್ತಿ ಇರೋದಪ್ಪಿ.
ಇಲ್ಲ ಇಲ್ಲ ಇಲ್ಲ, ನಮ್ ಗಂಡ್ಮಕ್ಳ ಸಂಖ್ಯೆನೇ ಜಾಸ್ತಿ ಇದೆ. ಗಂಡ್ಮಕ್ಳ ಸಂಖ್ಯೆ ಜಾಸ್ತಿ ಇದೆ ಅಣ್ಣ.
ಇಲ್ಲ, ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇದೆ.
ಆಯ್ತು, ನೀವು ಒಂದ್ಸಲ ಕೂಗ್ ಹಾಕ್ಸು, ನಾನು ಕೂಗ್ ಹಾಕ್ಸ್ತೀನಿ.
ಓ ಅಪ್ಪಿ, ಮೊದ್ಲೇ ಉಪವಾಸ ಇದ್ದಾರ ಅವ್ರು, ಒಂದ್ಸತಿ ಚೀರ್ ಬಿಟ್ರೆ ಸಾಕು, ನಿನ್ ಗೊತ್ತಾಗಲ್ಲ.
ಆಯ್ತು, ಕೂಗ್ಸು ನೋಡೋಣ, ಕೂಗ್ಸು.
ಅಕ್ಕ ಒಂದ್ಸತಿ ಜೋರಾಗ.
ಇಲ್ಲ ಯಾಕೆ ಸೌಂಡ್ ಅದಲ್ಲ, ಇವಾಗ ಗಂಡ್ಮಕ್ಳು ಕೂಗ್ತಾರೆ ನೋಡಿ. Ready, three two one. ನೋಡಿ, ಇದೆ ಇದೆ.
ಓ ಕುಕ್ಕರ್ ವಿಜಲ್ ಬಂದ ಬರ್ತ ನೋಡಿ, ಈಗ ಹೆಣ್ಮಕ್ಳ ಹೆಂಗ್ ಹೆಂಗ್ ಕೂಗ್ತಾರಲ್ಲ ಅಕ್ಕ ಅಂದ್ರೆ ಸಾಕು.
ಎರಡೇ.
ಶಬಾಷ್. ಈಗ ಗಡುವು ಆ ಮಾಡ್ತೀಯ ತಾನೆ? ನೀನ್ ಮಾಡ, ನೀ ದೊಡ್ಡ ಗಂಡಸಿ ಊರಿಗೆ. ಎರಡ್ ಸಾವಿರ ರೂಪಾಯಿ ನೋಟ್ನ ಚಿಕ್ಕ ವಯಸ್ಸಲ್ಲಿ ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ಮದುವೆ ಆಗಿ ಒಂದೇ ವರ್ಷ ಮೂರು ತಿಂಗಳು ಬರೀ ಲೈಟ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ಗ್ಯಾಸ್ ಬಿಲ್ ಕಟ್ಟು, ಕೊನೆಗೆ ನಮ್ ಚಟ ಕಟ್ಟು. ಆ ಅಣ್ಣ ನೋಡಿ ಎಷ್ಟು ಖುಷಿಯಾಗವನೆ. ಯಾರ ಮನೆ ಚಟ ಕಟ್ಟಿದ್ರೆ ನನಗೆ ನಾನು ಆರಾಮಾಗಿರೋಣ ಅಂತ. ಏಜಲ್ಲಿ ಇರ್ಬೇಕಾದ್ರೆ ನಾನು ಅಪ್ಪಾಜಿ, ಏಜಲ್ಲಿ ಇರ್ಬೇಕಾದ್ರೆ ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾರೆ, ಮೇಷ್ಟ್ರು ಕೈ ಹೊಡಿತಾರೆ, ಬಹುತರ್ ಎದೆಗೆ ಹೊಡೆಯೋದು ಅಂತ ಡೈಲಾಗ್ ಹೇಳ್ತಾ ಇದೆ. ಇವಾಗ ಮದುವೆ ಆದ್ಮೇಲೆ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಕಣಕ. ತಂದೆ ತಲೆ ಹೊಡಿತಾನೆ, ತಾಯಿ ಬೆನ್ನು ಹೊಡಿತಾಳೆ, ನನ್ನ ಹೆಂಡತಿ ಮೂಲೆ ಸೇರ್ಸ್ಕೊಂಡು ನಾಯಿ ಹೊಡೆದಂಗೆ ಹೊಡಿತಾಳೆ. ಅಷ್ಟೊಂದು ಬ್ಯಾಡವಾಗಿ ಓದ್ಕೊಂಡಾಗ ಈ ಪ್ರಪಂಚಕ್ಕೆ ಈ ಸಾವೇ ಜೀವನ ಅಂತ ಓಡಾಡ್ತಾ ಇದ್ದೀನಿ ನಾನು ಆಕ್ಚುಲಿ. ಅಯ್ಯೋ ಹ್ಞೂ ಅಂತೀಯಲ್ಲ,
ಏನಂತ್ರಿ ಅಂದ್ರೆ ಕರೆಕ್ಟ್ ಆಗಿ
ಅದೇ ನಾವು ಇದೇ ನಮ್ಮ ಮನೆ ಸಾವು ಅಂತ ಹೇಳ್ತಾ ಇದ್ದೆ.
ಏ ಹೆಂಡತಿನ ಹಂಗೆ ಹುಚ್ಚಿ ಹಂಗೆ ನಾಯಿ ಸಾವು ಅಂತೆಲ್ಲ ಹೇಳ್ಬಾರ್ದ.
ಮತ್ತೆ
ಹೆಂಡತಿ ಅಂದ್ರೆ ದೇವತೆ,
ದೇವತೆ.
ಹೆಂಡತಿ ಅಂದ್ರೆ ಗೌರವ ಕೊಡ್ಬೇಕು, ಹೆಂಡತಿ ಅಂದ್ರೆ ಅದೃಷ್ಟ.
ಹಾ ಅಯ್ಯಪ್ಪ,
ಏ ಬೆಳಗ್ಗೆ ಎದ್ದು ಹೆಂಡತಿ ಮುಖ ನೋಡಿ ಆಚೆ ಹೋಗಿ ನಿಮ್ಮ ಅದೃಷ್ಟ ಹೆಂಗ್ ಕುಲಾಯಿಸುತ್ತೆ ಗೊತ್ತಾ?
ಕರೆಕ್ಟ್ ಆಗಿ ಹೇಳ್ದೆ ಮಗ. ಮೊನ್ನೆ ಇವಳು ಮುಖ ನೋಡ್ಕೊಂಡು ಹೋದೆ, ಮೂರ್ ಜನ ಹೋಗ್ಬಿಟ್ಟೆ ವಿತೌಟ್ ಮೇಕಪ್. ಹಾ
ಈಗ್ಲೂ
ನೋಡು,
ನಾನ್ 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 ಬರಲ್ಲ ನಾನು.
ಏಯ್ ಪರವಾಗಿಲ್ಲ ಬಾ, ಇಲ್ಲ ಅಂದ್ರೆ ನೋಡು ಕಾರ್ಯಕ್ರಮ ನಡೆಯಲ್ಲ ಬಾ.
ಏ, ಮಾತಾಡ್ರಿ ಕಣ್ರ ನೀವು ನಾಲ್ಕೈದು ಜನ.
ಹಾ, ಅವ್ರು ಮಾತಾಡ್ಲಿ ಅಂತಾನೆ ಕೂರ್ಸವ್ರೆ.
ಹೌದಾ?
ಹಾ,
ನೀವು ಈ ದಿನ ಮಾತಾಡಬೇಕಿತ್ತು, ನೀವು ಮಿಸ್ ಮಾಡ್ಬೇಕಿತ್ತು, ಮಾಡಿದ್ರೆ.
ಏ ಯಾಕೆ ಇವತ್ತಿನ ದಿನ ನಾನು ಯಾಕೆ ಮರೀಲಿ? ಯೋಗೇಣ ಕಾರ್ಯಕ್ರಮ ಕೊಟ್ಟವ್ರೆ, ಮಹಾಶಿವರಾತ್ರಿ ನಡೀತಾ ಇದೆ, ಜನ ಎಲ್ಲ ಜಾಗರಣೆ ಮಾಡ್ತಾವ್ರೆ, ಅದ್ಭುತ ಅದ್ಭುತವಾದಂತ ಸ್ಟೇಜ್ ಹಾಕವ್ರೆ, ಜನ ನೋಡ್ತಾರೆ. ಇನ್ನೇ ಇನ್ನೇನ್ ಮರಿಬೇಕು ನಾನು?
ಮಿಸ್ ಮಾಡ್ಬೇಕು ರೀ ನೀವು ನಮ್ಗೆ.
ಹ್ಯಾಪಿ ಬರ್ಡೇ.
ಅಕ್ಕ, ನಮ್ಮಿಬ್ರು ಎಲ್ಲರೂ ಮಿಸ್ ಮಾಡ್ತಾರಲ್ಲ ಸ್ಪೆಷಲ್ ಡೇ.
ಮತ್ತೆ ಏನ ಹ್ಯಾಪಿ ಮ್ಯಾರೇಜ್ ಲೈಫ್. ಇವತ್ತು ನಂದು ವೆಲ್ಡಿಂಗ್ ಡೇ.
ಏ ವೆಡ್ಡಿಂಗು.
ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ ಅಣ್ಣ.
ಆ
ಹಾ, ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ.
ಅದೇಗೆ?
ನಿನಗೆ ಗೊತ್ತಾ? ಆ ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ. ಏನ್ ಗೊತ್ತು ಹೇಳು. ಏ ಬರ ಹೇಳ. ವೆಲ್ಡಿಂಗ್ ಅಂದ್ರೆ ಏನು? ಫಸ್ಟ್ ಬೆಂಕಿ ಹತ್ಕತ್ತದೆ, ಆಮೇಲೆ ಕಬ್ಬಣ ಅಂಟ್ಕತ್ತದೆ. ವೆಡ್ಡಿಂಗ್ ಅಂದ್ರೆ ಏನು? ಫಸ್ಟ್ ಅಂಟ್ಕೊಬಿಡ್ತಾರೆ, ಆಮೇಲೆ ಬೆಂಕಿ ಹತ್ಕೊಬಿಡ್ತಾರೆ. ಅಲ್ಲೋಡ ಎಷ್ಟು ಮನೇಲಿ ಬೆಂಕಿ ಹತ್ಕೊಂಡಿದೆ.
ಏ ಬೆಂಕಿ ಅಂದ್ರೆ ಬೆಂಕಿ ಕಡ್ಡಿ ಗೀರ್ಬಿಟ್ಟು ಅನ್ಸೋದಲ್ಲ ಕಣ್ರು, ಬೆಂಕಿ ಅಂದ್ರೆ ಫೈರ್.
ಮತ್ತೆ ಹೌದು, ಇವಳನ್ನ ಪುಷ್ಪ ಅಂದ್ಬಿಟ್ಟೆ ಮದುವೆ ಆದೆ. ಮದುವೆ ಆದ್ಮೇಲೆ ಗೊತ್ತಾಗಿತ್ತು ಇವಳು ಬಯ್ಯಾರ ಅಂತ. ನಮ್ಮನೆ ಸುಡೋದಂದ್ರೆ ಬೇರೆ ಮನೆಯಲ್ಲೂ ಸುಡ್ತಾ ಇದೆಯಾ?
ಯಾಕ ನಮ್ಗೆ ನಾ- ಏ ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು.
ಹಾ ಗೊತ್ತಾಯ್ತು ಕಣವ, ಬಿಗ್ ಬಾಸ್ ರೇಟಿಂಗ್ ಮೇಲೋದಾಗ್ಲೇ ಗೊತ್ತಾಯ್ತು ಯಾರ ಮನೆ ವಿಷಯ ನಿಮ್ಗೆ ಅಂತ.
ಯೂಟ್ಯೂಬ್ಗೆ ಹಾಕ್ತೀಯಣ್ಣ?
ಏಯ್,
ಹಾ,
ಯೂಟ್ಯೂಬ್ಗೆ?
ಆ ಪಕ್ಕದ ಮನೆ ಸುರೇಶನ್ ಮನೇಲಿ ಆ ಪಾಟಿ ಜಗಳ ಆಗ್ತಿದೆ, ನೀವು ಒಂದ್ಸಲ ಹೋಗ್ ಬರ್ಬೇಕು ತಾನೆ?
ಹಾಂ.
ನಾನು ಹೋಗಲ್ಲ,
ಅಮ್ಮ ತುಂಬಾ ಕಿತ್ತಾಡ್ತಾರೆ ಕಣಪ್ಪ, ನೀವು ಒಂದ್ಸಲ ಹೋಗ್ಬಾ.
ನಾವು ಹೋಗಲ್ಲ.
ಯಾಕೆ?
ಅಲ್ಲ, ನಾವು ಒಂದ್ಸತಿ ಹೋಗಿದ್ದಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾರೆ.
ಆ?
ಅಲ್ಲ ಹೋಗಿದ್ದೆ, ನನ್ನ ಹೆಂಡ್ತಿ ನನ್ನ ವಿಚಾರ ನೀನ್ ಯಾವನ ಕೇಳಕ್ಕೆ ಅಂತಂದ. ಏನ್ ಅವಳು ನನ್ನ ಹೆಂಡ್ತಿನ? ಅಲ್ಲ, ಅವಳು ನನ್ನ ಹೆಂಡ್ತಿನ ಅಂತ.
ಪಕ್ಕದ ಮನೆ ಹೆಂಡ್ತಿನ ನನ್ನ ಹೆಂಡ್ತಿನ ನನ್ನ ಹೆಂಡ್ತಿನ ಅಂತ ಬೇಡ.
ಸಖತ್ತಾಗೋಳೆ.
ಆ?